Hi dear family, welcome to Aishwarya channel. ಇವತ್ತಿನ ವಿಡಿಯೋದಲ್ಲಿ ಹೋಟೆಲ್ ಸ್ಟೈಲ್ನಲ್ಲಿ idli chutney ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ನ ಇಲ್ಲಿ ಶೋ ಮಾಡ್ತಾಯಿದ್ದೀನಿ. ಒಂದು ಕಪ್ಪಷ್ಟು ನಾನು ಉದ್ದಿನ ಕಾಳನ್ನ ತೊಗೊಂಡಿದ್ದೀನಿ. ನೀವು ಉದ್ದಿನ ಬೇಳೆನಾದರೂ ಬಳಸ್ಕೋಬೋದು, ಉದ್ದಿನ ಕಾಳಾದರೂ ತೊಗೋಬೋದು. ಅರ್ಧ ಸ್ಪೂನಷ್ಟು ನಾನಿಲ್ಲಿ ಮೆಂತ್ಯನ ಬಳಸ್ಕೊತಾ ಇದ್ದೀನಿ. ಮೆಂತ್ಯ ಹಾಕಿದ್ರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಮತ್ತು ತಂಪು ಹೌದು. ಮೂರು ಸ್ಪೂನಷ್ಟು ಸಬ್ಬಕ್ಕಿನ ತೊಗೊಂಡಿದ್ದೀನಿ. ಮೂರು ಸ್ಪೂನಷ್ಟು ಸಬ್ಬಕ್ಕಿನ ಅಷ್ಟೇ ತೊಗೊಳ್ಳಿ, ಜಾಸ್ತಿ ತೊಗೊಳಕ್ಕೆ ಹೋಗಬೇಡಿ. ಅರ್ಧ ಕಪ್ಪಷ್ಟು ನಾನಿಲ್ಲಿ ಅವಲಕ್ಕಿನ ಬಳಸ್ಕೊತಾ ಇದ್ದೀನಿ. ಅವಲಕ್ಕಿ ನೀವು ಒಂದು ಹಿಡಿಯಷ್ಟು ತೊಗೊಂಡ್ರೂ ಸಾಕಾಗುತ್ತೆ. ಕಪ್ ಅಳತೆನಲ್ಲಿ ತೋರಿಸಿದಾಗ ಅರ್ಧ ಕಪ್ಪಷ್ಟು ಬೇಕಾಗುತ್ತೆ. ಈಗ ನಾನು ಒಂದು ಬೌಲ್ನ ತೊಗೊಂಡಿದ್ದೀನಿ. ನೀವು ಗ್ಲಾಸ್ ಬೌಲಾದರೂ ತೊಗೊಳ್ಳಿ ಅಥವಾ ಒಂದು ಪಾತ್ರೆನಾದರೂ ತೊಗೋಬೋದು. ಇವಾಗ ಇದಕ್ಕೆ ಉದ್ದಿನಕಾಳು, ಅವಲಕ್ಕಿ, ಸಬ್ಬಕ್ಕಿ ಹಾಗೆಯೇ ಮೆಂತ್ಯ ಇಷ್ಟನ್ನು ಹಾಕಿಬಿಟ್ಟು ಇದಕ್ಕೆ ನೀರು ಹಾಕಿ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ನಾನು ಇದನ್ನು ಒಂದು ಮೂರು ನಾಲ್ಕು ಸಲ ಚೆನ್ನಾಗಿ ವಾಶ್ ಮಾಡ್ತೀನಿ. ವಾಶ್ ಮಾಡಿದಷ್ಟು ಚೆನ್ನಾಗಿರುತ್ತೆ. ಇದನ್ನು ಕ್ಲೀನಾಗಿ ಫಸ್ಟು ನೀವು ಉದ್ದಿನ ಕಾಳನ್ನ, ಸಬ್ಬಕ್ಕಿನ, ಅವಲಕ್ಕಿನ ಎಲ್ಲ ಚೆನ್ನಾಗಿ ಶೋಧಿಸ್ಬೇಕು. ಅದಾದಮೇಲಿಂದ ನೀವು ಇದನ್ನು ವಾಶ್ ಮಾಡ್ಕೊಳ್ಳಿ. ಶೋಧಿಸ್ಲಿಲ್ಲ ಅಂದರೆ ಕಲ್ಲು ಸಿಗುತ್ತೆ. ನಾನು ಪ್ರತಿ ವಿಡಿಯೋದಲ್ಲೂ ಶೇರ್ ಮಾಡಿರ್ತೀನಿ. ಸೊ ಅದನ್ನು ಒಂದು ಸಲ ನಾವು ಗಮನ ಇಟ್ಟು ನೋಡಿಲ್ಲ ಅಂದರೆ ಇಡೀ ಪ್ರೊಸೀಜರ್ ಹಾಳಾಗುತ್ತೆ, ನಾವು ತಿನ್ನೋಕ್ಕೂ ಚೆನ್ನಾಗಿರೋದಿಲ್ಲ. ಈಗ ಇದನ್ನು ಚೆನ್ನಾಗಿ ವಾಶ್ ಮಾಡಿ ಒಂದು ಸತಿ ಆರ್ ವಾಟ್ರಲ್ಲಿ ಕೂಡ ವಾಶ್ ಮಾಡಿ ಈಗ ಇದಕ್ಕೆ ಬೇಕಾಗಿರೋಷ್ಟು ನೀರನ್ನ ಹಾಕಿ ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ಸೊ ಎಂಟು ಗಂಟೆಗಳ ಕಾಲ ಇದನ್ನು ನೆನೆಯೋದಕ್ಕೆ ಇಡಬೇಕು. ನಾನೀಗ ಅದನ್ನು ಎಂಟು ಗಂಟೆಗಳ ಕಾಲ ಸೋಕ್ ಮಾಡಿದ್ದಾಯಿತು. ಈಗ ಒಂದು ಕಪ್ಪಷ್ಟು ನಾನಿಲ್ಲಿ ಇಡ್ಲಿ ರವೆನ ತೊಗೊಂಡಿದ್ದೀನಿ. ಉದ್ದಿನ ಕಾಳನ್ನ ಯಾವ ಬೌಲಲ್ಲಿ ತೋರಿಸಿದ್ನಲ್ಲ ಅದೇ ಬೌಲಲ್ಲಿ ನಾನಿಲ್ಲಿ ಇಡ್ಲಿ ರವೆನ ಬಳಸ್ಕೊತಾ ಇದ್ದೀನಿ. ಇದನ್ನು ಅಕ್ಕಿ ಬಳಸಿ ಮಾಡ್ತಿರೋ ಇಡ್ಲಿ ಅಲ್ಲ, ಇಡ್ಲಿ ರವೆನ ಬಳಸಿ ಮಾಡ್ತಿರೋದು. ಈಗ ಇನ್ನೊಂದು ಗ್ಲಾಸ್ ಬೌಲ್ನ ತೊಗೊಂಡು ಅದಕ್ಕೆ ನಾನು ತೋರಿಸಿದಷ್ಟು ಕ್ವಾಂಟಿಟಿನಲ್ಲಿರುವಂಥ ರವೆನ ಹಾಕಿ ಮತ್ತು ಒಂದರಿಂದ ಎರಡು ಲೋಟದಷ್ಟು ನೀರನ್ನ ಹಾಕಿ ಇದನ್ನು ಒಂದು ಅರ್ಧ ಗಂಟೆಗಳ ಕಾಲ ನೆನೆಯೋದಕ್ಕೆ ಇಡ್ತೀನಿ. ಈ ರವೆ ಒಂದು ಹಾಫ್ ಆನ್ ಅವರ್ ಚೆನ್ನಾಗಿ ನೆನಿಬೇಕು. ಅಷ್ಟರೊಳಗಡೆ ನಾವು ಇಡ್ಲಿಗೆ ಅಂತ ನೆನೆಸಿದಷ್ಟು ಪದಾರ್ಥಗಳನ್ನ ಚೆನ್ನಾಗಿ ಸ್ಮೂತಾಗಿ ಫೈನಾಗಿ ಪೇಸ್ಟ್ ಮಾಡ್ಕೋಬೇಕಂದ್ರೆ ಸಾಫ್ಟಾಗಿ ಮೃದುವಾಗಿ ತುಂಬ ಅಂದರೆ ತುಂಬ ನುಣ್ಣಗಾಗಿರುವಂಥ ಒಂದು ಬ್ಯಾಟರ್ನ ತಯಾರು ಮಾಡ್ಕೋಬೇಕು. ಈಗ ನಾವು ನೆನೆಸಿಟ್ಟಿದ್ದಂಥ ಐಟಮ್ ಅಷ್ಟೇ ಇಲ್ಲಿ ಇಟ್ಕೊಂಡಿದ್ದೀನಿ. ನೀರನ್ನ ನಾನು ಸಪ್ರೇಟ್ ತೆಗೆದಿಟ್ಟಿದ್ದೀನಿ. ಸೊ ಈಗ ಅದನ್ನು ಹಾಕ್ಕೊಳ್ತಾ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಹಾಕ್ಕೊಳ್ತಾ ನೀವು ರುಬ್ಬಬೇಕು. ಇನ್ನೊಂದು ಇಡ್ಲಿ ಮಾಡಬೇಕಾದ್ರೆ ಆಗುವಂಥ ದೊಡ್ಡ ಮಿಸ್ಟೇಕ್ ಏನಂದರೆ ಹೆಚ್ಚು ನೀರು ಹಾಕಿ ಒಂದೇ ಸಲ ರುಬ್ಬಿಡೋದು. ಹಾಗೆ ಮಾಡಬಾರ್ದು, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ರುಬ್ಬಬೇಕು. ನಾನು ಆಗಲೇ ತೋರಿಸಿದೆ, ಸ್ವಲ್ಪ ನೀರು ಹಾಕಿದ್ದೆ, ಅದಕ್ಕೆ ಇಷ್ಟೇ ಇಷ್ಟು ಚೆನ್ನಾಗಿ ಗ್ರೈಂಡ್ ಆಗಿಲ್ಲ, ಸ್ವಲ್ಪನೇ ಸ್ವಲ್ಪ ಗ್ರೈಂಡ್ ಆಗಿದೆ. ಈಗ ಮತ್ತೆ ನೀರು ಹಾಕ್ಕೊಳ್ಳಿ. ನೀರನ್ನ ಹಾಕಿ ಸ್ವಲ್ಪ ಹಾಕಿ ಮತ್ತೆ ರುಬ್ಬಿ, ಸ್ವಲ್ಪ ಹಾಕಿ ಮತ್ತೆ ರುಬ್ಬಿ, ಕೊನೆಗೆ ನಿಮಗೆ ಗೊತ್ತಾಗುತ್ತೆ ಓಕೆ ಇಲ್ಲಿಗೆ ಇದು ಕರೆಕ್ಟಾಗಿ ಸ್ಮೂತಾಗಿ ಆಗಿದೆ ಬ್ಯಾಟರ್ ಅಂತ. ಈಗ ನಾನಿಲ್ಲಿ ಕನ್ಸಿಸ್ಟೆನ್ಸಿ ನಿಮಗೆ ಶೋ ಮಾಡ್ತಾಯಿದ್ದೀನಿ. ಈ ಥರ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಈಗ ಅದನ್ನು ಒಂದು ಪಾತ್ರೆಗೆ ನಾನು ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಒಂದು ಒಳ್ಳೆ ಸ್ಟೀಲ್ ಪಾತ್ರೆನ ತೆಗೆದಿಟ್ಕೊಳ್ಳಿ, ದೊಡ್ಡದಾಗಿರಬೇಕು ಪಾತ್ರೆ. ಅದೂ ಬೇಸಿಗೆ ಕಾಲದಲ್ಲಿ ಬೇಗ ಇದು ಉಬ್ಬುತ್ತೆ.
ಈಗ ಇದಕ್ಕೆ ನಾನು ರುಬ್ಬಿದಂಥ ಬ್ಯಾಟರ್ನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಮತ್ತೆ ಆಗಲೇ ಯಾವ ರೀತಿ ನಾವು ರುಬ್ಕೊಂಡ್ವಲ್ಲ ಅದೇ ಪ್ರೊಸೀಜರ್ನಲ್ಲಿ ರುಬ್ಕೋಬೇಕು. ಮತ್ತೆ ನೀವು ಹಾಕ್ಕೊಳ್ಳಿ, ಜಾಸ್ತಿ ಒಂದೇ ಸಲ ಹಾಕ್ಬಿಡ್ಬಾರ್ದು, ರುಬ್ಸೋದಿಲ್ಲ ಕ್ಲೀನಾಗಿ. ಸ್ವಲ್ಪನೇ ಸ್ವಲ್ಪ ನೀವು ನೆನೆಸಿಟ್ಟಿದಂಥ ಇಂಗ್ರೀಡಿಯೆಂಟ್ಸ್ನ ಹಾಕೋಬೇಕು, ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಳ್ತಾ ಇರಬೇಕು. ಸೇಮ್ ಮೆಥಡ್ ಫಸ್ಟ್ ಟೈಮ್ ಯಾವ ರೀತಿ ರುಬ್ಕೊಳ್ಳೋದು ಹೇಳ್ಕೊಟ್ಟಿದ್ನೋ ಅದೇ ರೀತಿನಲ್ಲಿ ರುಬ್ಕೋಬೇಕು. ನೀವು ಎರಡು ಸಲ ರುಬ್ಬಿ, ಮೂರು ಸಲ ರುಬ್ಬಿ, ನಿಮಗೆ ಭಯ ಆಗ್ಬೋದು ಸ್ಟಾರ್ಟಿಂಗಲ್ಲಿ ಇಡ್ಲಿ ಮಾಡ್ತಿರೋರ್ಗಾದ್ರೆ, ಅಯ್ಯೋ ಜಾಸ್ತಿ ರುಬ್ಬಿಟ್ರೆ ಇವ್ರು ಚೆನ್ನಾಗಾಗಲ್ಲ ಅಂದಿದ್ದಾರೆ, ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಳ್ಳೋಣ ಅಂದ್ರೂ ಅಷ್ಟೇ. ಮೊದಲನೇ ಸತಿ ಹೇಗೆ ರುಬ್ತೀರೋ ಅದೇ ರೀತಿ ನೀವು ಎರಡು ಸಲ ರುಬ್ಬಿ, ಮೂರು ಸಲ ರುಬ್ಬಿ ಅದೇ ರೀತಿ ಫಾಲೋ ಮಾಡಬೇಕು. ಹೆಚ್ಚು ಇಂಗ್ರೀಡಿಯೆಂಟ್ಸ್ನ ಹಾಕಿ ಒಟ್ಟಿಗೆ ರುಬ್ಬಾರ್ದು, ಹಾಗೆಯೇ ಹೆಚ್ಚು ನೀರನ್ನ ಹಾಕಿ ಕೂಡ ರುಬ್ಬಾರ್ದು. ನಾನು ಹೇಳ್ಕೊಟ್ಟಿರೋ ರೀತಿ ಪ್ರೊಸೀಜರ್ನ ಫಾಲೋ ಮಾಡಿ ಚೆನ್ನಾಗಿ ಬರುತ್ತೆ. ಈಗ ನಾನು ರುಬ್ಬಿದಂಥ ಅಷ್ಟು ಬ್ಯಾಟರ್ನ ಒಂದು ಸ್ಟೀಲ್ ಪಾತ್ರೆಗೆ ಇಲ್ಲಿ ಟ್ರಾನ್ಸ್ಫರ್ ಮಾಡಿಟ್ಟಿದ್ದೀನಿ. ಈಗ ನೆಕ್ಸ್ಟ್ ಪ್ರೊಸೀಜರ್ ಏನಂದರೆ, ನಾವು ನೆನೆಸಿಟ್ಟಿದಂಥ ರವೆ ಅರ್ಧ ಗಂಟೆ ಆಗಿರುತ್ತೆ ನಾವು ರುಬ್ಕೊಳ್ಳೋ ಅಷ್ಟರಲ್ಲೆಲ್ಲ, ಅಂದರೆ ಕ್ಲೀನಾಗಿ ನಾವೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಒಂದು ಇಪ್ಪತ್ತೈದು ನಿಮಿಷ ದಾಟೋಗಿರುತ್ತೆ, ಅಷ್ಟು ನೆನೆಸಿದ್ರೂ ಸಾಕಾಗುತ್ತೆ. ಈಗ ಈ ರವೆನ ಚೆನ್ನಾಗಿ ಹಿಂಡಬೇಕು ನಾವು. ನೀರನ್ನ ಕ್ಲೀನಾಗಿ ಹಿಂಡಿ ರವೆ ಉದ್ರುದ್ರಾಗಬೇಕು. ಅಲ್ಲಿ ತನಕ ನಾವು ಹಿಂಡಿ ತೆಗೆದಿಟ್ಕೋಬೇಕು. ಸುಮ್ಮನೆ ನೀರನ್ನ ಸುಮ್ಮನೆ ಸ್ಟೇನ್ ಮಾಡಿಬಿಟ್ರೆ ಆಗೋದಿಲ್ಲ. ನೀರನ್ನ ಹಿಂಡಿ ರವೆನ ಸಪ್ರೇಟ್ ಮಾಡಿ, ಇಲ್ಲಿ ನಿಮಗೆ ಕಾಣ್ತಿದೆ ಎಷ್ಟು ನೀಟಾಗಿ ಒಳ್ಳೆ ಉದ್ರುದ್ರಾಗಿ ಉಪ್ಪಿಟ್ಟಿಗೆ ಹಾಕೋ ರೀತಿಯೇ ಇದೆ. ಸೊ ಅಷ್ಟು ಚೆನ್ನಾಗಿ ಉದ್ರುದ್ರಾಗಿರಬೇಕು. ಈಗ ಅದಕ್ಕೆ ನಿಮಗೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನ ತೊಗೊಳ್ಳಿ, ಇಷ್ಟೇ ತೊಗೊಳ್ಳಿ ಅಷ್ಟೇ ತೊಗೊಳ್ಳಿ ಅಂತ ಉಪ್ಪಿನ ವಿಷಯದಲ್ಲಿ ನಾನು ಹೇಳೋದಿಲ್ಲ. ಯಾಕಂದರೆ ಕೆಲವರು ಉಪ್ಪು ಕಡಿಮೆ ತಿಂತಾರೆ, ಕೆಲವರು ಉಪ್ಪು ಜಾಸ್ತಿ ತಿಂತಾರೆ. ಸೊ ನಿಮ್ಮ ರುಚಿಗೆ ಅನುಗುಣವಾಗಿ ತೊಗೊಳ್ಳಿ. ಅದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಏಳು ಗಂಟೆಗಳ ಕಾಲ ಅದನ್ನು ಆ ಪಾತ್ರೆ ಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಏಳು ಗಂಟೆಗಳ ಕಾಲ ತೆಗೆದು ಸೈಡಲ್ಲಿಡಿ. ಈಗ ಏಳು ಗಂಟೆ ಆಗಿದೆ. ಈಗ ನಾನು ಇದನ್ನು ಒಂದು ಸಲ ಕ್ಲೀನಾಗಿ ಮಿಕ್ಸ್ ಮಾಡಿ ನಿಮಗೆ ತೋರಿಸ್ತೀನಿ ಎಷ್ಟು ನೀಟಾಗಿ ಫರ್ಮೆಂಟ್ ಆಗಿದೆ ಅಂತ. ಈಗ ಬ್ಯಾಟರ್ ತಯಾರಿದೆ. chutney ಮಾಡ್ಕೊಳ್ಳೋದು ತೋರಿಸ್ಕೊಡ್ತೀನಿ. ಅರ್ಧ ಕಪ್ಪಷ್ಟು ಕಡಲೆ ಬೀಜ, ಎಂಟು ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆಯೇ ಸ್ವಲ್ಪ ಹುಣಸೆಹಣ್ಣು. ಈರುಳ್ಳಿ ಕಾಲು ಭಾಗ, ಬೆಳ್ಳುಳ್ಳಿ ಒಂದು ಮೂರು ಎಸಳು ತೊಗೊಂಡ್ರು ಸಾಕಾಗುತ್ತೆ. ಈಗ ಫ್ಲೇಮ್ ಆನ್ ಮಾಡಿಕೊಂಡು ಒಂದು ಪ್ಯಾನ್ ಇಟ್ಕೊಂಡು ಕಡಲೆ ಬೀಜನ ಹಾಕ್ಕೊಂಡು ಒಂದು ಐದು ನಿಮಿಷ ಕ್ಲೀನಾಗಿ ಹುರಿಬೇಕು ನೀವು ಪ್ಯಾನಲ್ಲಿ. ಸೊ ಅದು ಈ ರೀತಿ ಆಗಿರಬೇಕು, ನಾನು ತೋರಿಸ್ತಿದ್ದೀನಲ್ಲ ಆ ರೀತಿ ಆಗಿದ್ರೆ ಸಾಕು. ಅಷ್ಟು ಪ್ರೊಸೀಜರ್ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಬೇಕು. ಈಗ ಅದಾದಮೇಲಿಂದ ಮತ್ತೆ ಐದು ನಿಮಿಷಗಳ ಕಾಲ ಹಸಿರು ಮೆಣಸಿನ್ಕಾಯಿನೂ ಅಷ್ಟೇ, ಅದನ್ನು ನಾನು ನಿಮಗೆ ಶೋ ಮಾಡಿದ್ದೀನಿ. ಆ ರೀತಿ ಆಗೋ ತನಕ, ಕಲರ್ ಸ್ವಲ್ಪ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ಎಣ್ಣೆ ಹಾಕಿ ಹುರಿಯೋ ಹಾಗಿಲ್ಲ, ಹಾಗೆಯೇ ಫ್ರೈ ಮಾಡಬೇಕು, ಡ್ರೈ ಫ್ರೈ ಮಾಡ್ಕೊಳ್ಳಿ. ಈಗ ಒಂದು ಮಿಕ್ಸರ್ ಜಾರ್ಗೆ ಕಡಲೆ ಬೀಜ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆಯೇ ಹುಣಸೆ ಹಣ್ಣು, ಟೇಸ್ಟಿಗೆ ಬೇಕಾಗಿರೋಷ್ಟು ಸಾಲ್ಟ್ ಮತ್ತು ಸ್ವಲ್ಪ ನೀರು. ನೀರನ್ನು ಅಷ್ಟೇ ನೋಡ್ಕೊತ ಹಾಕೊಳ್ಳಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಂಡ್ರೆ ಒಳ್ಳೆಯದು, ತುಂಬ ಚೆನ್ನಾಗಾಗುತ್ತೆ. ಈಗ ಈ chutney ಫೈನಾಗಿ ಅಂದರೆ ತುಂಬ ಸ್ಮೂತಾಗಿ ರೆಡಿಯಾಗಿರಬೇಕು. ಈಗ chutney ರೆಡಿಯಾಗಿದೆ. ನಾನಿಲ್ಲಿ ನಿಮಗೆ ಹತ್ತಿರದಲ್ಲಿ ಶೋ ಮಾಡ್ತಾಯಿದ್ದೀನಿ. ಈ ರೀತಿ ಕನ್ಸಿಸ್ಟೆನ್ಸಿನಲ್ಲಿ chutney ಇದ್ದರೆ ಈ chutney ಚೆನ್ನಾಗಿರುತ್ತೆ. ತೀರಾ ನೀರು ಮಾಡಬೇಡಿ, ತೀರಾ ಗಟ್ಟಿ ಮಾಡಬೇಡಿ. ಸೊ ಈಗ ನಾನು ಇಡ್ಲಿ ಮಾಡೋದು ತೋರಿಸ್ಕೊಡ್ತೀನಿ.
ಈಗ ಒಂದು ಇಡ್ಲಿ ಪ್ಲೇಟ್ನ ಇಟ್ಕೊಂಡು ಅದಕ್ಕೆ ಕ್ಲೀನಾಗಿ ಎಣ್ಣೆನ ಸವರಿದ್ದೀನಿ. ನೀವು ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಸವರ್ಬೋದು. ಈಗ ನಾನೊಂದು ಸೌಟ್ನ ಸಹಾಯದಿಂದ ಇಡ್ಲಿ ಪ್ಲೇಟ್ಸಿಗೆ ಇಡ್ಲಿನ ಕಂಪ್ಲೀಟಾಗಿ ಫಿಲ್ ಮಾಡಿದ್ದೀನಿ. ಈಗ ಫ್ಲೇಮ್ ಆನ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಇಡ್ಲಿ ಕುಕ್ಕರ್ ಅಥವಾ ಇಡ್ಲಿ ಪಾತ್ರೆಯಲ್ಲಿ ನೀರನ್ನು ಹಾಕಿ ಸ್ವಲ್ಪ ಬಿಸಿ ಆದಮೇಲಿಂದ ನೀರು ಈ ಇಡ್ಲಿ ಪ್ಲೇಟ್ನ ಅದಕ್ಕಿಟ್ಟು ಅದರ ಲಿಡ್ನ ಕ್ಲೋಸ್ ಮಾಡಿ ಟೆನ್ ಮಿನಿಟ್ಸ್ ಕ್ಲೀನಾಗಿ ಇದನ್ನು ಕುಕ್ ಆಗೋದಕ್ಕೆ ಬಿಡಿ. ಮೀಡಿಯಮ್ ಹೈ ಫ್ಲೇಮಲ್ಲಿದ್ದರೆ ಇನ್ನೂ ಚೆನ್ನಾಗಿ ಕುಕ್ ಆಗುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಇಡ್ಲಿ ಮಾಡಬೇಡಿ. ಈಗ ಇಡ್ಲಿ ತಯಾರಾಗಿದೆ. ನಾನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಹೇಳ್ಕೊಡ್ತಿರೋ ಪ್ರತಿ ರೆಸಿಪಿ ಬಿಗಿನರ್ಸಿಗೂ ಕೂಡ ಈಸಿ ಆಗೋ ರೀತಿ ಹೇಳ್ಕೊಡ್ಬೇಕು ಅನ್ನೋದು ನನ್ನ ಆಸೆ. ಯಾಕಂದರೆ ಪ್ರತಿಯೊಬ್ಬರು ಮನೆಯಲ್ಲೂ ಹೆಣ್ಮಕ್ಳಿಗೆ ತುಂಬ ಆಸೆ ಇರುತ್ತೆ, ಅವ್ರು ಇಷ್ಟಪಡೋರಿಗೆ ಅಥವಾ ಫ್ಯಾಮಿಲಿ ಮೆಂಬರ್ಸಿಗೆ, ಅಪ್ಪ ಅಮ್ಮಂಗೆ, ಅಣ್ಣ ತಮ್ಮನಿಗೆ ನಾವು ಪ್ರೀತಿಯಿಂದ ಅಡುಗೆ ಮಾಡಿ ಬಡಿಸ್ಬೇಕು ಅನ್ನೋ ಆಸೆ ಇರುತ್ತೆ. ಸೊ ಅವರೆಲ್ರಿಗೂ ಹೆಲ್ಪ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಈ ರೆಸಿಪಿ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮತ್ತಷ್ಟು ಟೇಸ್ಟಿ ರೆಸಿಪೀಸ್ಗೋಸ್ಕರ ಐಶ್ವರ್ಯ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you so much for watching Aishwarya channel. ಎಲ್ರಿಗೂ ಒಳ್ಳೆಯದಾಗಲಿ. Thanks to all.